ಈ ವಾಚನ್ ಕಟ್ಕೋಬೇಕು ಅಂತಂದರೂ ಒಂದೊಂದು ಸಲ ಯೋಚನೆ ಮಾಡಬೇಕಾಗೋದು. ಏನಾದರೂ ಕಡ್ತಾ ಬತ್ತು ಸ್ವಲ್ಪ ಕೆರ್ಕಬೇಕು ವೀಡಿಯೋದಲ್ಲಿ ಅಂತಂದರೆ, ಅಯ್ಯೋ ಕೆರ್ಕಬಿಟ್ರೆ ಯಾರೇನು ಅನ್ಕೊಬಿಟ್ಟರು ಅಂತ ಕೆರ್ಕಳ್ದೇ ವೀಡಿಯೋ ಮಾಡ್ತಾ ಇದ್ದ ಕಾಲನೂ ಕೂಡ ಇದೆ. ಸೊ ಇವತ್ತು ತುಂಬ ಧೈರ್ಯವಾಗಿ ಕ್ಯಾಮ್ರಾ ಮುಂದೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಇದಕ್ಕೆ ಮುಖ್ಯ ಕಾರಣ ಏನು, ನನಗೆ ಹೆಂಗೆ ಆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಯಿತು ಅನ್ನೋದನ್ನ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಯಾಕೆ ಅಂತಂದರೆ ಎಷ್ಟೊಂದು ಜನ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ಕ್ಯಾಮ್ರಾದಲ್ಲಿ ನಿಮ್ಮ ಫೇಸನ್ನು ತೋರಿಸ್ಬೇಕು ಅಂತ ಆಸೆ ಇಟ್ಕೊಂಡಿರ್ತೀರ, ಬಟ್ ನಿಮಗೆ ಧೈರ್ಯ ಬರ್ತಾರಲ್ಲ ಮಾತಾಡೋದಕ್ಕೆ, ಅದಕ್ಕೋಸ್ಕರ ನೀವು ಫೇಸೇ ತೋರಿಸ್ತಾರಲ್ಲ. ಸೊ ಈ ವಿಡಿಯೋ ನೋಡಿ, ಖಂಡಿತವಾಗ್ಲೂ ನನ್ನ ಟಿಪ್ಸ್ನ ನಾನು ನಿಮಗೆ ಕೊಡ್ತೀನಿ. ಆವಾಗ ಖಂಡಿತವಾಗ್ಲೂ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನೀವು ಕೂಡ ಕ್ಯಾಮ್ರಾ ಮುಂದೆ ಬಂದು ಧೈರ್ಯವಾಗಿ ಮಾತಾಡ್ಬೋದು, ಆಯಿತಾ? ಸೊ ಮೊದಲನೇದಾಗಿ ಗೈಸ್, ಸ್ಟಾರ್ಟಿಂಗಲ್ಲಿ ನಾನು ಕೂಡ ತುಂಬ ಕಷ್ಟಪಟ್ಟಿದ್ದೀನಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ. ನೋಡಿ, ಕೆಲವ್ರಿಗೆ ಬೈ ಬರ್ತಿರುತ್ತೆ, ಕೆಲವು ವಿಷಯಗಳು ನಿಮ್ಗೆ ಗೊತ್ತಿರುತ್ತೆ, ಸೀಕ್ರೆಟ್ಸ್ಗಳು. ಕೆಲವೊಂದೊಂದು ಸಲ ಏನಾದರೂ ಮಾಡೋಕ್ಕೋದಾಗ ಕೈಯೆಲ್ಲ ಶೇಕ್ ಆಗೋದು, ಕಾಲೆಲ್ಲ ನಡುಗೋದು, ಇದೆಲ್ಲವೂ ಕೂಡ ಕಾಮನ್ನು, ಆಯಿತಾ? ಕೆಲವ್ರಿಗೆ ಹುಟ್ದಂಗಿಂದ ಬಂದ್ಬಿಟ್ಟಿರ್ತದೆ, ಅಥವಾ ಕೆಲವರು ಕೋಳಿ ಕಾಲು ತಿಂದರೆ ಹಂಗೆ ನಡುಗ್ತವೆ ಅಂತಲೂ ಕೂಡ ಹೇಳೋರು ಕೂಡ ಇದ್ದಾರೆ. ಸೊ ಅದು ಏನಾದರೂ ಇರ್ಬೋದು ಡಿಮೆರಿಟು. ಸೊ ನಿಮಗೆ ಕೈ ಶೇಕ್ ಆಗೋದು ಅಥವಾ ಸೊ ಕಾಲು ಶೇಕ್ ಆಗೋದಾಗ್ಬೋದು, ಈ ಥರ ಏನಾದರೂ ಆಗಿರ್ಬೋದು. ಇದಕ್ಕೆಲ್ಲ ನೀವೇನು ಟೆನ್ಷನ್ ತಗೋಬೇಡಿ ಫಸ್ಟು, ಆಯಿತಾ? ನಾನು ನಿಮ್ಗೆ ಹೇಳೋದು. ಸೊ ನನಗೂ ಕೆಲವೊಂದು ಟೈಮು ಅದಾಗುತ್ತೆ. ಅದಾದರೂ ಕೂಡ ನನಗೆ ಯಾವ ಥರ ಧೈರ್ಯ ಅಂತಂದರೆ, ಸೊ ನಾನು ನಿಮ್ಗೆ ಹೇಳ್ತೀನಿ, ನೋಡ್ತಾ ನೋಡ್ತಾ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಸ್ಟಾರ್ಟಿಂಗಲ್ಲಿ ನನಗೂ ಸ್ವಲ್ಪ ಕಷ್ಟ ಆಯ್ತಿತ್ತು ಕ್ಯಾಮ್ರಾ ಮುಂದೆ ಬಂದು ಮಾತಾಡಿದಾಗ. ಸೊ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿರಲಿಲ್ಲ. ಸೊ ಇದನ್ನು ಮಾತಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಬಟ್ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ನಂಗೆ ಮಾತಾಡೋದು ಗೊತ್ತಾಗ್ತಿರಲಿಲ್ಲ, ಆಯಿತಾ? ಸೊ ನಿಲ್ಸೋದು ಮಾತಾಡೋದು, ನಿಲ್ಸೋದು ಮಾತಾಡೋದು. ಆಮೇಲೆ ಏನಾದರೂ ಹಿಂಗೇನಾದರೂ ಕಡ್ತಾ ಬತ್ತು, ಕೆರ್ಕೋಬೇಕು, ಇನ್ನೊಂದು ಮಾಡಬೇಕು ಅಂತಂದರೆ ಅದಕ್ಕೂ ಯೋಚನೆ ಮಾಡೋದು, ಯಾರು ನೋಡಿದವ್ರು ಏನು ಅನ್ಕೊಬಿಡ್ತಾರೋ ಅಂತ. ಆಮೇಲೆ 5-5 ನಿಮಿಷಕ್ಕೂ ಒಂದೊಂದ್ಸಲ ಹಿಂಗೆ ನೋಡೋದು, ಕ್ಯಾಮ್ರಾದಲ್ಲಿ ನಾನು ಹೆಂಗೆ ಕಾಣ್ತಾ ಇದ್ದೀನಿ, ಸೊ ನನ್ನ ಕಣ್ಣು ಹೆಂಗೆ ಕಾಣಿಸ್ತದೆ, ನನ್ನ ಹೇರ್ ಸ್ಟೈಲ್ ಹೆಂಗಿದೆ ಅನ್ನೋದನ್ನು ಕೂಡ ನೋಡೋದು. ಯಾಕೆಂದರೆ ನೋಡಿದವ್ರು ಆಡ್ಕೋಬಾರ್ದು ಅಂತ ಅಂದ್ಬಿಟ್ಟು. ಸೊ ಈ ಥರ ಸಾವಿರಾರು ತಲೆ ಒಳಗೆ ಇಟ್ಕೊಂಡು ವೀಡಿಯೋಸ್ಗಳನ್ನ ನಾನು ಕೂಡ ಸ್ಟಾರ್ಟಿಂಗಲ್ಲಿ ಮಾಡಿದ್ದೀನಿ, ಆಯಿತಾ? ಇವತ್ತು ಆ ಸ್ಟಾರ್ಟಿಂಗಲ್ಲಿ ನಾನು ಅಷ್ಟು ಕಷ್ಟಪಟ್ಕೊಂಡು ತಪ್ಪು ಸಡ್ಗ ಮಾಡ್ತಾ ಇದ್ದ ವೀಡಿಯೋ ಏನಿತ್ತು, ಸೊ ಇವತ್ತು ನಾನು ತುಂಬ ಸಿಂಪಲ್ಲಾಗಿ ಆರಾಮಾಗಿ ಯಾವುದಕ್ಕೂ ಕೂಡ ಭಯ ಪಡ್ದೇನೆ ನಾನು ಇವಾಗ ವೀಡಿಯೋ ಮಾಡ್ತೀನಿ. ಅದಕ್ಕೆ ಮುಖ್ಯ ಕಾರಣ ಏನು ಗೊತ್ತಾ? ನನ್ನ ಮೇಲೆ ನಾನು ಇಟ್ಕೊಂಡಿರುವಂಥ ಕಾನ್ಫಿಡೆನ್ಸ್, ಆಯಿತಾ? ನಿಮ್ಮ ಹತ್ರ 1 ರೂಪಾಯಿ ಇರಲಿ, 1000 ರೂಪಾಯಿ ಇರಲಿ, ಕಾನ್ಫಿಡೆನ್ಸ್ ಮಾತ್ರ ಯಾವತ್ತೂ ಕೂಡ ಬಿಟ್ಕೊಡ್ಬೇಡಿ, ಆಯಿತಾ? ಅದೇ ನಿಮ್ಮನ್ನು ತಗೊಂಡು ಒಂದು ಪ್ಲೇಸ್ಗೆ ತಗೊಂಡೋಗು ನಿಲ್ಲಿಸೋದು. ಸೊ ಇವತ್ತು ತುಂಬ ಜನ ಹೇಳ್ತಾರೆ, ಬ್ರೋ ನೀವು ಮಾತಾಡೋ ರೀತಿ ನನಗಿಷ್ಟ, ಸೊ ನೀವು ಹೊಡಿತಿರಲ್ಲ ಲೈನ್ಗಳು, ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಕಮೆಂಟ್ಸ್ ಮಾಡ್ತೀರಾ. ಸೊ ಅದಕ್ಕೆ ಯಾರ ಕಾರಣ? ಸೊ ಫಸ್ಟು ನಾನು ಹೆಂಗೆ, ನಾನು ಯಾವುದ್ರಲ್ಲಿ ಕೇಪಬಲ್ ಇದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೀನಿ, ಆಯಿತಾ? ಸೊ ನನಗೆ ತಿಳ್ಕೊಂಡಿರೋದ್ರಿಂದ, ನನ್ನ ಮೇಲೆ ನನಗೆ ಆ ಕಾನ್ಫಿಡೆನ್ಸ್ ಇರೋದ್ರಿಂದ ನಾನು ಅಷ್ಟು ಓಪನ್ ಆಗಿ ಮಾತಾಡ್ತಾ ಇದ್ದೀನಿ, ಆಯಿತಾ? ಈಗೇನಾದರೂ ಯಾರಿಗಾದ್ರೂ ಮಾತಾಡಬೇಕು, ಇನ್ನೊಂದು ಮಾಡಬೇಕು ಅಂತಂದರೆ ಯೋಚನೆ ಮಾಡಬೇಕು, ಆಯಿತಾ? ಬಟ್ ನನಗೆ ಅದಿಲ್ಲ, ನನಗೆ ಡೈರೆಕ್ಟಾಗಿ ಬರುತ್ತೆ. ಹಂಗೆ ಹೊಡಿಬೇಕು ಅಂತಂದರೆ ಹಂಗೆ ಹೊಡೆದ್ಬಿಡ್ತೀನಿ, ಆಯಿತಾ? ಅವ್ರು ಇನ್ನೊಂದ್ಸಲ ನನ್ನ ಹತ್ರಕ್ಕೆ ಬರಬಾರ್ದು, ಹಂಗೆ ಮಾತಾಡ್ಬಿಡ್ತೀನಿ. ಸೊ ಆದರೆ ಇವಾಗ ಕಂಟ್ರೋಲ್ ಮಾಡ್ತೀನಿ. ಬಟ್ ಈಗ ನಾವು ಮಾಡೋ ವೀಡಿಯೋಸ್ಗಳನ್ನು ಕೂಡ ಕೆಲವರು ನೋಡ್ಕೊಂಡು ಆಡ್ಕೊಳ್ಳೋರು ಕೂಡ ಇರ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ. ಅವ್ರನ್ನ ಕರ್ಕೊಬಂದು ಕ್ಯಾಮ್ರಾ ಮುಂದೆ ನಿಲ್ಲಿಸಿ, ನಾನು ಹೇಳ್ತೀನಿ ನೋಡಿ, ಆಯಿತಾ? ಸೊ ನೀವು ಎಲ್ಲರ ಮುಂದೆ ತಗೊಂಡೋಗಿ ನೀವೇನು ಮಾತಾಡಿಸ್ಬೇಕಾಗಿಲ್ಲ ಅವ್ರನ್ನ. ಸುಮ್ಮನೆ ಒಂದು ರೂಮಲ್ಲಿ ಬಾಗ್ಲಾಕ್ಬಿಟ್ಟು, ಗುರು ನಾನು ಕ್ಯಾಮ್ರಾ ಆನ್ ಮಾಡ್ತೀನಿ, ಎಲ್ಲೂ ಸ್ಟಾಪ್ ಮಾಡಬಾರ್ದು, ಮಾತಾಡುವಂಥ ಬಿಟ್ಟರೆ ನೀವು ತಪ್ಪು ಸಾಡೋಗಿರ್ತಾರೆ, ಆಯಿತಾ? ಅವರು ಇವತ್ತು ನಮ್ಮನ್ನು ಆಡ್ಕೋತಾರೆ, ಆಯಿತಾ? ಹಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ, ಅವೆಲ್ಲ ಬಿಡಿ. ಆಡ್ಕೊಳ್ಳೋರು ಎಲ್ಲಿರ್ಬೇಕು ಅಲ್ಲಲ್ಲೇ ಇರ್ತಾರೆ. ಸೊ ನೀವೆಲ್ಲಿರ್ಬೇಕು ಅಲ್ಲಿರ್ತೀರ. ಸೊ ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಕ್ಯಾಮ್ರಾ ಆನ್ ಮಾಡ್ಕೊಂಡಾಗ ಸ್ಟಾರ್ಟಿಂಗಲ್ಲಿ ಭಯ ಆಗುತ್ತೆ, ಆಯಿತಾ? ಸೊ ಸಿಂಪಲ್ಲಾಗಿ ನಾನು ನಿಮಗೆ ಟಿಪ್ಸ್ ಕೊಡೋದೇನು ಅಂತಂದರೆ, ಆದಷ್ಟು ಸ್ಟಾರ್ಟಿಂಗ್ ಡೇಸಲ್ಲಿ ಮನೆ ಒಳಗಡೆನೇ ವೀಡಿಯೋ ಮಾಡಿ, ಆಯಿತಾ? ಒಂದು ನಿಮ್ಮ ರೂಮ್ ಒಳಗಡೆ ಯಾರು ಇಲ್ಲದೇ ಇರೋ ಪ್ಲೇಸಲ್ಲಿ ಸೊ ನೀವು ವೀಡಿಯೋಸ್ನ ಶೂಟ್ ಮಾಡಿ. ಆವಾಗಲೂ ಕೂಡ ಸ್ವಲ್ಪ ಭಯ ಆಗುತ್ತೆ. ಹಂಗೆ ಮಾಡ್ತಾ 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 ನಿಮ್ಮ ಮೇಲೆ ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ನಿಮಗೆ ಕಮೆಂಟ್ಸ್ಗಳು ಬರೋಕ್ಕೆ ಶುರು ಆಗುತ್ತೆ. ಆಗ ನಿಮಗೆ ಅದು ನಿಮ್ಮನ್ನು ಇನ್ನೂ ಮಾಡಬೇಕು ಅನ್ನೋ ಒಂದು ಪವರ್ನ ಕೊಡುತ್ತೆ. ಸೊ ಅದಾದಮೇಲೆ ನೀವು ಸ್ವಲ್ಪ ಧೈರ್ಯವಾಗಿ ಧೈರ್ಯವಾಗಿ ಮಾತಾಡ್ತಾ ಹೋಗ್ತೀರಾ. ಅದಾದಮೇಲೆ ಹೊರಗಡೆ ವೀಡಿಯೋಸ್ಗಳು ಮಾಡಿ. ಸೊ ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತಂದರೆ ಅದನ್ನು ಮಾಡಿ. ಸೊ ಆಟೋಮೆಟಿಕಲಿ ನಿಮ್ಗೆ ಧೈರ್ಯ ಬಿಲ್ಡ್ ಆಗುತ್ತೆ. ನೋಡಿ, ಯಾರಿಗೂ ಧೈರ್ಯ ಇಲ್ಲ ಗೈಸ್, ಆಯಿತಾ? ನಾನು ಹೇಳ್ತೀನಿ ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಯಾವುದಾದ್ರೂ ಒಂದು ಸಿನಿಮಾ, ದೆವ್ವದ ಸಿನಿಮಾ ನೀವು ಕರ್ಕೋಗಿ, ನೀವು ಅವ್ನಿಗೆ ಎಷ್ಟೇ ಪವರ್ ಇರಲಿ, ಅವ್ನಿಗೆ ಎಷ್ಟೇ ದಮ್ ಇರಲಿ, ಅವ್ನಿಗೆ ಎಷ್ಟೇ ಸಿಕ್ಸ್ ಪ್ಯಾಕ್ ಇರಲಿ, ಬೈಸಿಪ್ಸ್ ಇರಲಿ, ಟ್ರೈಸಿಪ್ಸ್ ಇರಲಿ, ಲ್ಯಾಡ್ಸ್ ಇರಲಿ ಗಾಯ್ಸ್ ಇಲ್ಲಿ, ಆಯಿತಾ? ಸೊ ಫ್ಲೋ ಅಲ್ಲಿ ಎಲ್ಲೆಲ್ಲ ತೋರಿಸ್ಬಿಟ್ಟೆ, ಆಯಿತಾ? ಶೋಲ್ಡರ್ ಇರಲಿ, ಏನಾದರೂ ಇರಲಿ, ಅವ್ನಿಗೆ ಒಂದು ಫಿಲಮಲ್ಲಿ ನೀವು ದೆವ್ವದ್ದು ಏನೋ ಒಂದು ಸೌಂಡು ಸುಮ್ಮನೆ ಬಂದು ಹೋದರೆ ಸಾಕು, ಅವ್ನು ಬೆಚ್ಚಿರ್ತಾನೆ ಅವನು, ಆಯಿತಾ? ಸೊ ಎಲ್ರಿಗೂ ಭಯ ಇದೆ, ಆಯಿತಾ? ಯಾರಿಗೂ ಭಯ ಇಲ್ಲ ಅಂತಲ್ಲ, ಬಟ್ ಆದರೆ ನಾವು ಒಂದು ನಮ್ಮ ಮೈಂಡಲ್ಲಿ ನಾವು ಯಾವ ಥರ ತುಂಬ ಸ್ಟೇಬಲಾಗಿ ಇರಬೇಕು, ಆ ಸ್ಟೇಬಲಲ್ಲಿ ನಾವು ಇರಬೇಕಾಗುತ್ತೆ, ಆಯಿತಾ? ಇಲ್ಲ ಅಂತಂದರೆ ನಮಗೆ ಬಿಡ್ತಾರೆ ಗೈಸ್ ಜಗತ್ತಲ್ಲಿ ಜನಗಳು. ಗೈಸ್ ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿ, ಈಗಿನ ಜಮಾನದಲ್ಲಂತೂ ಯಾರೂ ಬಿಡಲ್ಲ. ನೀವೇನಾದರೂ ಸ್ವಲ್ಪ ಡೀಸೆಂಟಾಗಿ ಒಂದು ವಾರ ರೋಡಲ್ಲಿ ಓಡಾಡ್ಬಿಟ್ರೆ ನಿಮ್ಮನ್ನೇ ಅಟ್ಯಾಕ್ ಮಾಡಿಬಿಡ್ತಾರೆ, ನಿಮ್ಮನ್ನೇ ಹಿಡಿದು ಬಿಡ್ತಾರೆ, ಆಯಿತಾ? ಅತ್ತಗೂ ಇರ್ಬೇಕು ಇತ್ತಗೂ ಇರ್ಬೇಕು ಗೈಸ್, ಇವಾಗಂತೂ ಭಾರಿ ಕಷ್ಟ, ಆಯಿತಾ? ಸೊ ಹಾಗಾಗಿ ಅತ್ತಾಗೆ ಒಳ್ಳೆಯವನು ಅಲ್ಲ, ಅತ್ತ ಕೆಟ್ಟವನು ಅಲ್ಲ, ಎತ್ತಗೂ ಅಲ್ಲ, ಹಂಗಿರಿ, ಆಯಿತಾ? ಸೊ ಯಾರು ಬಂದರೂ ನೀವು ಫೇಸ್ ಮಾಡ್ಬೋದು, ಆ ರೇಂಜಿಗೆ ನೀವು ಇರಬೇಕು, ಆಯಿತಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದು, ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ಭಯ ಪಡಬೇಡಿ. ಸೊ ಒಂದು ಸ್ಟಾರ್ಟಿಂಗ್ ಒಂದಷ್ಟು ದಿನ ಕಷ್ಟ ಆಗುತ್ತೆ, ಕಷ್ಟಪಡಿ, ಅದಾದಮೇಲೆ ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋಗ್ತೀರಾ, ಆಯಿತಾ? ಯೂಟ್ಯೂಬಲ್ಲಿ ವೀಡಿಯೋಸ್ಗಳಾಗ್ಬೋದು, ಅಥವಾ ಬೇರೆ ಏನೋ ಮಾತಾಡೋದಾಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲಾದರೂ ಆಗಿರ್ಬೋದು. ಸೊ ತುಂಬ ಹೆಲ್ಪ್ ಆಗುತ್ತೆ, ಆಯಿತಾ? ಸೊ ಇದಿಷ್ಟು ನನ್ನ ಕಡೆಯಿಂದ ಪರ್ಸ್ನಲ್ ಟಿಪ್ಸು ನಿಮಗೋಸ್ಕರ. ಸೊ ಅದನ್ನು ಮಾಡಬೇಕು ಅನ್ನಿಸ್ತು. 2024ರಲ್ಲಿ ಯಾರೆಲ್ಲ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ನಿಮ್ಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡಿದೆ. ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೀವೆಲ್ಲ ಎಷ್ಟು ಭಯ ಪಡ್ತಿದ್ರಿ ಸ್ಟಾರ್ಟಿಂಗ್ ಡೇಸಲ್ಲಿ ಅನ್ನೋದು ಕೂಡ ಹೇಳಿ. So thank you so much guys, next ವಿಡಿಯೋದಲ್ಲಿ ಸಿಗ್ತೀನಿ. Love you.